ಥ್ಯಾಂಕ್ ಯು ಒಳ್ಳೆ ಒಳ್ಳೆ ನಿರ್ದೇಶನ ನಿರ್ದೇಶನ ಮಾಡಿದೀರಾ ಆಮೇಲೆ ನಮ್ಮ ನಿರ್ಮಾಪಕರು ರಘುವರ್ಧನ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಜವಾಗ್ಲು ಎಂತ ಒಳ್ಳೆ ವ್ಯಕ್ತಿತ್ವ ಅಂದ್ರೆ ಸೇರಿದಾಗೆಲ್ಲ ತುಂಬಾ ಅವ್ರದ್ದು ಒಳ್ಳೆ ವಿಚಾರಗಳಿದೆ ಅಂದ್ರೆ ಸಿನಿಮಾ ಬಗ್ಗೆ ಒಂದೇ ಅಲ್ಲ ನೀವು ಯಾವ್ದಾದ್ರು ವಿಷಯ ಬಗ್ಗೆ ಮಾತಾಡಿ ಅವರು ತುಂಬಾ ಚೆನ್ನಾಗಿ ಅದ್ರ ಬಗ್ಗೆ ಮಾತಾಡ್ತಾರೆ ಸಾಕಷ್ಟು ವಿಷಯ ತಿಳ್ಕೊಂಡಿದ್ದಾರೆ ಜೊತೆಗೆ ಅವರು ಅವರೇ ನಿರ್ದೇಶಕರಾಗಿದ್ರು ಇವಾಗ ನಿರ್ಮಾಪಕರಾಗಿ ಒಬ್ಬ ಹೊಸ ಟ್ಯಾಲೆಂಟ್ ಅನ್ನ ಸಪೋರ್ಟ್ ಮಾಡ್ತಾ ಇದಾರೆ ಅಂದ್ರೆ ಅದು ನಿಜವಾಗ್ಲೂ ಗ್ರೇಟ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ನನ್ನ ಮೇಲೂ ಅಷ್ಟೇ ನಾನು ಒಂದ್ ಎರಡ್ ಮೂರ್ ಸತಿ ಫೋನ್ ಎತ್ತಿಲ್ಲ ಅಲ್ಲ ಎರಡ್ ಮೂರ್ ಸತಿ ಅಲ್ಲ ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ಇರ್ಬೋದು ಬಟ್ ಯಾವ್ದಕ್ಕೂ ಬೇಜಾರ್ ಮಾಡ್ಕೊಳ್ದೆ ಅವರು ಇವಾಗ್ಲೂ ಅದೇ ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅದ್ಭುತವಾಗಿರೋ ಸಾಂಗ್ ಕೊಟ್ಟಿದ್ದಾರೆ ಪ್ರಪಂಚದಿಂದ ಹುಟ್ಟು ಹೋದ ಹುಟ್ಟಿ ಬಂದ ಊರನ್ನ ಅಂತ ಹಾ ಹುಟ್ಟಿದ ಊರನ್ನ ಸಾರಿ ಅದು ಹುಟ್ಟಿದ ಊರನ್ನ ಇದೇ ಈ ಸಿನಿಮಾದಲ್ಲೂ ಕೂಡ ಅಷ್ಟೇ ಒಳ್ಳೆ ಅದ್ಭುತವಾಗಿರೋ ಒಂದು ಸಾಂಗ್ ಕೊಡ್ತಾರೆ ದೊಡ್ಡ ಹಿಟ್ ಆಗುತ್ತೆ ಅಂತ ನನಗೊಂದು ಭರವಸೆ ಇದೆ ನನ್ನ ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟರ್ ಸರ್ ನೀವು ಥ್ಯಾಂಕ್ ಯು ಸೊ ಮಚ್ ಆಮೇಲೆ ಯೋಗರಾಜ್ ಭಟ್ ಅವರಿಲ್ಲ ಇಲ್ಲ ಅವ್ರಿಗೂ ಥ್ಯಾಂಕ್ಸ್ ಒಳ್ಳೆ ಅದ್ಭುತವಾಗಿರೋ ಒಂದು ಸಾಂಗ್ ನಮಗ್ ನೀಡಿದ್ದಾರೆ ಆಮೇಲೆ ನಮ್ಮೂರವ್ರನ್ನೇ ನಮ್ಮೂರವರೇ ಆದ ಕವಿರಾಜ್ ಅವರು ನನಗೆ ಬಹಳ ಆತ್ಮೀಯರು ನಾನು ಅವರು ಕೂಡ ಒಂದು ಸಿನಿಮಾ ಮಾಡ್ಬೇಕಾಗಿತ್ತು ಅವ್ರ ಡೈರೆಕ್ಷನ್ ಅಲ್ಲಿ ಆ ಕತೆ ಕೂಡ ಅದ್ಭುತವಾಗಿದೆ ಅವ್ರು ನೀವು ಮಾಡ್ತೀನಿ ಹೂ ಅಂದ್ರೆ ನಾನು ಖಂಡಿತ ಮಾಡ್ತೀನಿ ಇನ್ನ ಗಡ್ಡ ಬಿಳಿ ಆಗಕ್ಕಿಂತ ಮುಂಚೆ ಅದು ಸೊ ಥ್ಯಾಂಕ್ ಯು ಕವಿರಾಜ್ ನಿಮ್ಮ ಲಿರಿಕ್ಸ್ ಇದು ಇನ್ನ ಸೂಟ್ ಆಗ್ತೀನಲ್ವಾ ಥ್ಯಾಂಕ್ ಯು ನೋಡಿ ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ ಕವಿರಾಜ್ ಅವರು ನನಗೊಂದು ಸಿನಿಮಾ ಮಾಡ್ತಾರೆ ತುಂಬಾ ಕತೆ ನಾನು ಕೇಳಿದೀನಿ ತುಂಬಾ ಚೆನ್ನಾಗಿದೆ ಅದ್ಭುತವಾದ ಕಥೆ ದಯವಿಟ್ಟು ಮಾಡಿ ಸರ್ ಮಾಡ್ತೀನಿ ಥ್ಯಾಂಕ್ ಯು ಹಾ ಹಾ ಓ ಶೃಂಗೇರಿ ಹಾ ಸರ್ ಅಲ್ಲ ಇಲ್ಲ ಇಲ್ಲ ಬರ್ತೀನಿ ಬರ್ತೀನಿ ನೋಡಿದೆ ಸವಾರ್ ಮೂವಿ ನೋಡಿದೆ ಅದ್ಭುತವಾದ ನಟನೆಯ ಪರ್ಫಾರ್ಮೆನ್ಸ್ ನಾನು ರಾಘವ್ರ ಹತ್ರ ನಿಮ್ ನಂಬರ್ ಎಸ್ಕೊಂಡು ನಿಮ್ಗೆ ವಿಶ್ ಮಾಡೋಣ ಅಂತ ಇದ್ದೆ ಬಟ್ ನೀವ್ ಇಲ್ಲೇ ನೇರವಾಗಿ ಸಿಕ್ಕಿದ್ರಿ ನಾನ್ ಲೇಟ್ ಆಗಿ ನೋಡಿದೆ ಸಾರಿ ನಾನು ಮನೇಲಿ ನೋಡಿದೆ ಬಟ್ ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಆಮೇಲೆ ನಿಮ್ಗೆ ಕೊಟ್ಟಿರೋ ರೋಲು ಅದ್ಭುತವಾಗಿತ್ತು ಆಲ್ ದ ಬೆಸ್ಟ್ ಆಮೇಲೆ ನಮ್ಮ ನಮ್ ಜೊತೆಗೆ ನಾವು ಜೊತೆಗೆ ಇರ್ತಾ ಇದ್ದೀವಿ ಯಾರ್ಯಾರ ಅಂದ್ರೆ ಇಡೀ ಸಿನಿಮಾದಲ್ಲಿ ಯಶ್ ಶೆಟ್ಟಿ ನಾನು ಸಂಗೀತ ಆಮೇಲೆ ಕಾಕ್ರೋಚ್ ಸುದೀ ಸೊ ಇವ್ರ ಜನ ಕಾಂಬಿನೇಷನ್ ಸಾಕಷ್ಟು ಸೀನ್ಗಳಿದೆ ಅಂಡ್ ಥ್ಯಾಂಕ್ ಯು ರಾಘು ನೀವು ಇಂಥ ಒಳ್ಳೆ ನಟರು ಕೊಟ್ಟಿದ್ದಕ್ಕೆ ಯಾಕೆ ಈಸಿ ಆಗುತ್ತೆ ನಮ್ಮ ಪರ್ಫಾರ್ಮೆನ್ಸ್ ಈಸಿ ಆಗುತ್ತೆ ಆಕ್ಟಿಂಗ್ ಈಸ್ ಆಲ್ ಅಬೌಟ್ ರಿಯಾಕ್ಟಿಂಗ್ ಅದನ್ನು ನಾವು ರಿಯಾಕ್ಷನ್ ಚೆನ್ನಾಗಿ ಮಾಡೋದು ಅವ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದಾಗ ಅವ್ರು ಚೆನ್ನಾಗಿ ಮಾಡೋದು ನಮ್ಮ ಆಕ್ಟಿಂಗ್ ಚೆನ್ನಾಗಿದ್ದಾಗ ಸೊ ಹಾಗಾಗಿ ಅದು ತುಂಬಾ ಈಸಿ ಆಯ್ತು ಅಂಡ್ ಆಲ್ ಅ ಗ್ರೇಟ್ ಆರ್ಟಿಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಅಂಡ್ ಸಂಪತ್ ಸರ್ ಅವ್ರ ಜೊತೆ ಮಾತ್ರ ನಂದು ಅದ್ಭುತವಾಗಿರೋ ಸೀನ್ಗಳಿದೆ ಅಂಡ್ ಬ್ರಿಲಿಯಂಟ್ ಆಕ್ಟರ್ ನನಗೆ ಫಸ್ಟ್ ಹೇಳ್ದಾಗ ಸಂಪತ್ ಸರ್ ನಾನ್ ಯಾವ್ದು ನೋಡಿರ್ಲಿಲ್ಲ ಸಿನಿಮಾ ಅವ್ರು ಮಾಡಿರೋ ಸಿನಿಮಾನ ನಾನು ಸರಿ ಆಯ್ತು ಸಂಪತ್ ಅವರಲ್ಲ ಹಂಗೆ ಹಿಂಗೆ ಅಂತ ಅಂದ್ರೆ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ ಐಡಿಯಾ ಇರ್ಲಿಲ್ಲ ಆಮೇಲೆ ಅವ್ರ ಜೊತೆ ಆಕ್ಟ್ ಮಾಡ್ತಾ ಹೋದಾಗ ಗೊತ್ತಾಯ್ತು ಯಾಕೆ ಅವ್ರನ್ನ ಆರಿಸ್ಕೊಂಡಿದ್ದು ಈ ಸಿನಿಮಾಗೆ ಅಂತ ನಿಮಗೂ ಗೊತ್ತಾಗುತ್ತೆ ಅವ್ರದ್ದ ಪಾತ್ರ ಅದೇ ಚಿಕ್ಕ ಪಾತ್ರ ಅಂತ ನೀವು ಅಷ್ಟೇ ತಿಳ್ಕೊಂಡಿರ್ಬೋದು ಒಂದು ಪೀಸಿ ಪಾತ್ರ ಬಟ್ ಸಿನಿಮಾದಲ್ಲಿ ನೋಡಿ ನಿಮಗ ಗೊತ್ತಾಗುತ್ತೆ ಎಂತ ಪಾತ್ರನ ಪ್ಲೇ ಮಾಡಿದ್ದಾರೆ ಸರ್ ನಾನ್ ಸಿನಿಮಾ ನೋಡಿದೀನಿ ತುಂಬಾ ಚೆನ್ನಾಗ್ ಮಾಡಿದ್ರೆ ಆಲ್ ಬೆಸ್ಟ್ ಬೆಸ್ಟ್ ಮಹಂತೇಶ್ ಅವರು ಅವ್ರ ಜೊತೆ ನಾನು ಅವ್ರ ಸೆಕೆಂಡ್ ಹೀರೋ ಏನಲ್ಲ ಅವರು ನಿಜವಾಗ್ಲೂ ಅವ್ರು ನೋಡಕ್ಕೆ ಫನಿ ಆಗಿರ್ತಾರೆ ಅವ್ರ ಸ್ಕ್ರೀನ್ ಮೇಲೆ ಕಂಡಿಸ್ಕೊಂಡ್ರೆ ಸ್ಟಾರ್ಟ್ ಮಾಡ್ತಾರೆ ಆ ತರ ಒಂದು ಪಾತ್ರ ಪ್ಲೇ ಮಾಡಿದ್ದಾರೆ ಆಮೇಲೆ ಗಣೇಶ್ ರಾವ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ ಜೊತೆ ನಾನು ಹಿಂದೇನು ನಾನು ಮಂಡ್ಯ ಸಿನಿಮಾದಲ್ಲೂ ನಾನು ನಿಮ್ ಜೊತೆ ಆಕ್ಟ್ ಮಾಡಿದ್ದೆ ದರ್ಶನ್ ಸರ್ ಸಿನಿಮಾ ಅದ್ರಲ್ಲಿ ನಾನು ಚಿಕ್ಕ ಪಾತ್ರ ಮಾಡಿದ್ದೆ ಅಲ್ಲಿಂದ ನಿಮ್ ಜೊತೆ ನಾನು ಸಾಕಷ್ಟು ಹಲವಾರು ಸಿನಿಮಾಗಳನ್ನು ಮಾಡಿದ್ದೀನಿ ಇದ್ರಲ್ಲೂ ಕೂಡ ಒಳ್ಳೆ ಪಾತ್ರನ ಮಾಡಿದ್ದೀನಿ ಕೊನೆಯದಾಗಿ ನಮ್ಮ ಸಂಗೀತ ಶೃಂಗೇರಿ ಅವರು ಬಹುಶಃ ನೋಡಿದ್ರೆ ದೊಡ್ಡ ಹಿಟ್ ಆಗ್ಬಿಡುತ್ತೆ ಅವ್ರು ಬರೀ ಹೆಣ್ಣು ಮಕ್ಕಳು ಫ್ಯಾನ್ ಸಿನಿಮಾ ನೋಡಿದ್ರೆ ಹಿಟ್ ಆಗ್ಬಿಡುತ್ತೆ ಸೊ ನಿಮ್ಗೆ ನಿಮ್ಮ ಈಗ ಖ್ಯಾತಿ ನಿಮಗೆ ಸಿಕ್ಕಿರೋ ಈ ಫೇಮು ತುಂಬಾ ಒಳ್ಳೇದಾಗ್ಲಿ ತುಂಬಾ ಹೆಮ್ಮೆ ಇದೆ ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ನೋಡೋದಕ್ಕೆ ನಿಮ್ಮ ಫ್ಯಾನ್ಸ್ ನಿಮ್ಮನ್ನ ಹತ್ತು ಬಿಟ್ಟು ಅಂದ್ರೆ ಅವ್ರನ್ನ ಕೈ ಹಿಡ್ಕೊಂಡು ಅಳ್ತಾರೆ ಅದನ್ನೆಲ್ಲ ನೋಡಿದ್ರೆ ನಿಜ ಖುಷಿ ಆಗುತ್ತೆ ಅದ ಖುಷಿಯಿಂದ ಆಳ್ತಾ ಇರೋದವ್ರು ಅಂದ್ರೆ ಸಂಗೀತ ಅವ್ರು ನಮ್ ಜೊತೆ ಇದಾರಲ್ಲ ಅಂತ ಖುಷಿಯಿಂದ ಅಳ್ತಾ ಇರ್ತಾರೆ ಹೆದರಿಕೆ ಹೆದರಿಕೆ ಭಯದಿಂದ ಅಲ್ಲ ಸೊ ಆತರ ಒಂದು ಖ್ಯಾತಿ ಇದೆಯಲ್ಲ ಹೀಗೆ ಸದಾ ಇರ್ಲಿ ಇನ್ನ ಹೆಚ್ಚೆಚ್ಚು ಬೆಳಿಲಿ ಆಮೇಲೆ ಈ ಸಿನಿಮಾದಲ್ಲೂ ಕೂಡ ಅಷ್ಟೇ ತುಂಬಾ ಒಂದು ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅದೇ ಒಂದು ಬೋಲ್ಡ್ ಕ್ಯಾರೆಕ್ಟರ್ ಅದು ಸಾಕಷ್ಟು ಜನ ಮಾಡೋದಕ್ಕೆ ಬಹುಶಃ ಮುಂದ್ ಬರ್ತಾ ಇರ್ಲಿಲ್ಲ ಅದನ್ನ ಇವ್ರನ್ನ ನಾನು ಒಬ್ಬ ಕಲಾವಿದೆ ನಾನು ಒಂದು ಅಹ್ ಒಂದು ಆರ್ಟ್ಗೋಸ್ಕರ ಕಲೆಗೋಸ್ಕರ ಏನ್ ಬೇಕಾದ್ರು ಪಾತ್ರ ಮಾಡ್ತೀನಿ ಅನ್ನೋ ತರ ಧೈರ್ಯವಾಗಿ ಈ ಪಾತ್ರವನ್ನ ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಸೊ ಮಚ್ ನಿಮ್ ಜೊತೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ಸೊ ಇನ್ ಚಂದ್ರು ಸರ್ ಸೈಲೆಂಟ್ ಮ್ಯಾನ್ ಅವರು ಅವರು ಅವ್ರ ಕ್ಯಾಮರಾ ಹಿಂದ್ಗಡೆಯಿಂದಾನೇ ಎಲ್ಲಾ ಅದ್ಭುತವಾಗಿ ನಮ್ಮನ್ನ ತೋರಿಸಿದ್ದಾರೆ ನಿಜವಾಗ್ಲೂ ನಂಗೆ ಕಲರ್ ಪ್ಯಾಲೆಟ್ ತುಂಬಾ ಇಷ್ಟ ಆಯ್ತು ಜನಕ್ಕೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಥ್ಯಾಂಕ್ ಯು ಚಂದ್ರ ಸರ್ ನಿಮ್ ಜೊತೆ ಹೆಚ್ ಎಸ್ ಸಿನಿಮಾ ಮಾಡೋದಂತ ಕೈ ಕೈ ಜೋಡಿಸೋಣ ಆಮೇಲೆ ರಘು ನೀಡುವಲ್ಲಿ ಸಾರಿ ನಿಮ್ ಬಗ್ಗೆ ನಾನು ಫಸ್ಟ್ ಹೇಳ್ಬೇಕಾಗಿತ್ತು ನಿಜವಾಗ್ಲೂ ಸಿನಿಮಾ ಏನಾದ್ರು ಇವರಿಗೆ ಅದ್ಭುತವಾದ ಕ್ರೆಡಿಟ್ ಇವರಿಗೆ ಹೋಗ್ಬೇಕು ಯಾಕೆ ಅಂದ್ರೆ ಅಷ್ಟು ಚೆನ್ನಾಗಿ ಡೈಲಾಗ್ಸ್ ಬರ್ತಿದ್ದಾರೆ ನಾವು ಕ್ಲಾನ್ಸ್ ಗಿಟ್ಸ್ಕೊಳ್ಳೋದು ಅಥವಾ ವಿಜಯಲ್ ಓಡಿಸಿಕೊಳ್ಳೋದು ಆ ತರ ಡೈಲಾಗ್ಸ್ ನೀವು ಬರ್ದಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಜವಾಗ್ಲೂ ಅಂದ್ರೆ ರಾಘವ್ ಎಷ್ಟು ಇಂಪಾರ್ಟೆಂಟು ಈ ಈ ಸಿನಿಮಾದಲ್ಲಿ ಅಷ್ಟೇ ಇಂಪಾರ್ಟೆಂಟ್ ನೀವು ಕೂಡ ಥ್ಯಾಂಕ್ ಯು ರಘು ಕೊನೆಯದಾಗಿ ನಮ್ಮ ಮಾಧ್ಯಮರು ನಾವು ಏನೇ ಎಫರ್ಟ್ ಹಾಕಿದ್ರು ಏನೇ ಕಡ್ದು ದಬ್ಬ ಹಾಕಿದ್ರು ಅದನ್ನ ಜನರಿಗೆ ಮುಟ್ಸೋದು ನೀವು ಸೊ ಹಾಗಾಗಿ ದಯವಿಟ್ಟು ನೀವು ಜನರಿಗೆ ಇದನ್ನ ಮುಟ್ಸೋದಕ್ಕೆ ಹೆಲ್ಪ್ ಮಾಡಿ ದಯವಿಟ್ಟು ಪ್ರೀತಿ ವಿಶ್ವಾಸ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸರಿ ವಿಜಯ್ ಬರಂಸ್ವೇ ಸರ್ ನೀವು ಒಬ್ರು ಮುಖ್ಯ ಕಾರಣ ಈ ಸಿನಿಮಾ ಆಗೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ಹಾಗೂ ಒಳ್ಳೆ ಸ್ನೇಹಿತರು ಕೂಡ ಸ್ನೇಹಿತುಟದಲ್ಲಿ ವಜರಾಂಗವರ್ನ ಮೆಚ್ಚು ಮಾಡೋಕೆ ಮರ್ತು ಹೋದೆ ಆ್ಯಕ್ಚುಲಿ ವಿ ಹೈಡ್ ಅಮೇಜಿಂಗ್ ಅಂಡ್ ದ ಥ್ಯಾಂಕ್ ಯು ಸೊ ಮಚ್ ಯು ಹ್ವ್ ವಿನ್ ಗ್ರೇಟ್ ಆರ್ಟಿಸ್ಟ್ ನನ್ನ ಜೊತೆ ನಮ್ಗೆ ತುಂಬಾ ಖುಷಿ ಆಯಿತು ನಿಮ್ ಜೊತೆ ಆ್ಯಕ್ಟ್ ಮಾಡಿ ನೋ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ನಿಮ್ ಜೊತೆ ಹೆಚ್ಚೆಚ್ಚು ಸಿನಿಮಾ ಸಿನಿಮಾ ಮಾಡೋಣ ಈ ನಿಮಗೂ ಕೊಡ್ಲಿ ಅಂತ ಕೇಳ್ಕೊತೀನಿ ಕೊನೆಯದಾಗಿ ಏಪ್ರಿಲ್ ತಾರೀಕು ಥಿಯೇಟರ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಹೇಳ್ಕೊಳ್ತೀನಿ ಮುನ್ನ ಹೇಳ್ಕೊಂತೂ ವಿಜಯಪುರ ಸಾಗರ್ ದಯವಿಟ್ಟು ಬರಬೇಕು ಸರ್ ಅಂತ ಮಾಡ್ತಾ ಇದ್ದೀನಿ ಪ್ಲೀಸ್ ಇದ್ದೀವಿ ಎಸ್ ಗ್ರೂಪ್ ಮುನ್ನ ರಘುವರ್ಧನ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಒಬ್ಬ ನಿರ್ದೇಶಕರು ನಿರ್ಮಾಪಕರಾಗಿರುವಂತಹ ಖುಷಿಯಲ್ಲಿ ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರುವ ವಿಶ್ವನಾಥ್ ಸರ್ ಒಂದು ಪುಟ್ಟ ಸನ್ಮಾನವನ್ನ ಮಾಡ್ತಾ ಇದ್ದಾರೆ ದಯವಿಟ್ಟು ಸ್ವಲ್ಪ ಬೇಗ ಬರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಜಾಯಿನ್ ಜಾಯಿನ್ ಆಗಿ ರಘುವರ್ಧನ್ ಅವರು ಶಿವಾಜಿರಾವ್ ರಾವ್ ನಮ್ಮ ಒಂದು ಇಪ್ಪತ್ತೈದು ವರ್ಷ ಹಿಂದಿನಿಂದಲೇ ನಾವು ಸ್ನೇಹಿತರು ಅವರು ನಿರ್ದೇಶಕರಾಗಿಯೂ ಕೂಡ ಇನ್ನೊಬ್ಬ ನಿರ್ದೇಶಕನಿಗೆ ಅವಕಾಶ ಕೊಡ್ತಾರೆ ಅನ್ನೋದೇ ನಮ್ಮ ಸಂಘಕ್ಕೆ ನಮ್ಮ ಸಂಘಕ್ಕೆ ಒಂದು ದೊಡ್ಡ ದೊಡ್ಡ ಹೆಮ್ಮೆಯ ವಿಷಯ ಅದರ ಜೊತೆಗೆ ನಮ್ಮ ಕವಿರಾಜ್ ಅವರು ಕೂಡ ನಮ್ಮ ಸಂಘದ ಸದಸ್ಯರು ಅದರಿಂದ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶನ ಸಂಘದ ವತಿಯಿಂದ ಅವರಿಗೆ ಒಂದು ಸಣ್ಣ ಗೌರವವನ್ನು ನಾವು ಅರ್ಪಿಸುತ್ತಿದ್ದೇವೆ ಅವರು ಸ್ವೀಕರಿಸಬೇಕು ಅಂತ ಮನವಿ ಮಾಡ್ತೀವಿ ಎಲ್ಲರ ಪರವಾಗಿ ಅಭಿನಂದನೆಗಳು ಸರ್ ಮತ್ತಷ್ಟು ಸಿನಿಮಾ ನಿರ್ಮಾಣ ಮಾಡುವ ರೀತಿಯಲ್ಲಿ ಆಗಲಿ ಥ್ಯಾಂಕ್ ಯು ಸೋ ಮಚ್ ಗೋಚ್ ಕಾಣಿಸ್ತೀನಿ

ਜੁਰਗੀ ਤੋਂ 41 ਅੰਦਰ ਚਾਹ ਤੇਰੇ ਜੁਰਗੀ ਤੋਂ ਹਮ ਉਦਾਲਾ ਦਾ ਕੰਟੈਂਟ ਹਮ ਅਰੇ ਸਭ ਤੋਂ ਲੰਦਾ ਮਤਰਾ ਤੁਹਾਡੀ ਗੁਲਸੇਮਾ ਇਹ 21 ਅਪ੍ਰੈਲ 21 ਤਰੀਕੂ ਤੇਰੇ ਮੇਲੇ ਵਰਤਾਇਦੇ ਨਿਮੇਲੇ ਰ ਪ੍ਰੀਤੀ ਸਹਿਤ ਕਰੇ ਦੇ